ಪೋಸಸ್ ತೋರಿಸ್ತಾಳೆ ನೋಡ್ರಿ ಇಲ್ಲಿ.
Welcome back to
SG couples YouTube channel.
ಇವತ್ತು ನಮ್ದು ಫಸ್ಟ್ ಇಯರ್ ಆನಿವರ್ಸರಿ ಐತಿ.
ನಮ್ದು ಫಸ್ಟ್ ಆನಿವರ್ಸರಿ ಇವತ್ತ, ಮದುವೆ ಆದ ದಿನ. ನೋಡ್ರಿ, ಮಠಕ್ಕೆ ಹೊಂಟೇವಿ. ಹೊಸ ಡ್ರೆಸ್.
ಹಂಗಲ್ಲ, ಹಿಂಗ ಹಿಡ್ಕೊಂಡು ಹಿಂಗ.
ಹಿಂಗ್ ಹಿಡಿತಾರ ತಡಿ. ಯಾರ ಮಠಕ್ಕೆ ಹೋಗಿ ಬಂದು ಇವರು ಕೆಲ್ಸಕ್ಕೆ ಹೋಗ್ತಾರ, ನಾನು ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಅಲ್ಲ, ಏನ ಮತ್ತೆ ಗಾಡಿ ಬಾ ಹೋಗ್.
ಇವತ್ತು ನಮ್ದು ಫಸ್ಟ್ ಮದುವೆ ದಿನ, ಮೊದಲನೇ ವಾರ್ಷಿಕೋತ್ಸವ ಮದುವೆದು. ಒಂದು ವರ್ಷ ಆತ, ಒಂದು ವರ್ಷ ಹೆಂಗಾತಂತ ಗೊತ್ತಾಗಿಲ್ಲ. ಮಠಕ್ಕೆ ಬಂದೇವಿ. ಇಲ್ಲ ನೋಡ್ರಿ, ಹೂವ ಹೂವ ತೊಗೊಳತ್ತ. ಒಂದು ವರ್ಷ ಆಯ್ತು, ಒಂದು ವರ್ಷ ಹೆಂಗಾತಂತ ಗೊತ್ತಾಗಿಲ್ಲ. ಇವತ್ತು ಕೆಲಸ ರಜೆ ಇಲ್ಲ. ಈಗ ಮಠಕ್ಕೆ ಬಂದ ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗ್ಬೇಕು. ರಜೆ ಇಲ್ಲ ಇವತ್ತು ಕೆಲಸ. ಎಷ್ಟೊತ್ತು ಮಾಡತ್ತ, ಇನ್ನೂ ಬರತ್ತಿಲ್ಲ. ಸ್ವಲ್ಪ ಗದ್ದಲ ಕಮ್ಮಿ ಐತಿ ಇವತ್ತು ಯಾಕ.
ಆಫೀಸಿಗೆ ಬರ್ತೇನೆ.
ಏ, ಅಷ್ಟೊತ್ತು ಹಾಂ ಆತಾತು.
ಒಳಗ ಗದ್ಲನ ಇಲ್ಲಿ ಇವತ್ತು, ಖಾಲಿ ಐತಿ ಇವತ್ತು. ಫಸ್ಟ್ ಕಾಯಿ ಹೊಡ್ಸ್ಕೊಂಡು ಒಳಗೆ ಹೋಗ್ಬೇಕಿತ್ತ, ನಾವು ಹಂಗ ಹೋಗ್ಬಿಟ್ಟಿದ್ವಿ. ಮತ್ತೆ ವಾಪಸ್ ಬಂದ್ವಿ ಕಾಯಿ ಹೊಡ್ಸಕ್. ಎಲ್ಲ ಹೊಡ್ಸ ಹೊಡಿ, ನೀನು ಹೊಡೈತಿ. ಅಲ್ಲಿ ಹೊಡಿಬೇಕು, ಅಲ್ಲಿ ಅಲ್ಲಿ ಮುಂದೆ ಹೊಡಿಬೇಕ. ಚಿಪ್ಪಾಡಿನ ಮಾಡಿದ್ರ ಅದನ್ನ. ಹಾ ಹಾ, ಅಲ್ಲೇ ಹೊಡಿಬೇಕ. ಮತ್ತೆ ಕಾಯಿ ಹೊಡ್ಯಾಕ ಮಾಡಿದ್ದು ಅದನ್ನ.
ಶಿವಿ.
ಯಾ ಕಾಯಿ ಹೊಡೆದೈತ್ ನೋಡ್ರಿ ತರ್ಸ.
ತಟ್ಲೆಕಾಯಿ ಹೊಡೆದೈತಿ.
ಎಲ್ಲ ಕಮ್ಮಿ ಐತಿ ನೋಡಿ ಇವತ್ತು.
ಎಲ್ಲ ಕಮ್ಮಿ ಬುಧವಾರ ಇವತ್ತು.
ಮಸ್ತ್ ಐತಿ.
ಶಾಂತ ಐತಿ ಕುಂದ್ರ.
ಸಿದ್ಧಾರೂಢ ಅಜ್ಜಾರ ನಡ್ಕೊಂತ ಇಷ್ಟೆಲ್ಲ ಅಡ್ಡಾಡ್ಯಾರ.
9 ಸೆಲ್ಫಿ ತಕೊಳ್ಮ ಒಂದು.
ಇಡೀ ಭಾರತನ ಅಡ್ಡಾಡ್ಯಾರ.
ಸೆಲ್ಫಿ ತಕೊಳ್ಮ ಒಂದು.
ಮುಗೀತೆಲ್ಲ, ಒಳಗೆ ನಮಸ್ಕಾರ ಮಾಡಿ ಬಂದ್ವಿ. ಈಗ ನಾಷ್ಟಾಕ್ ಹೋಗ್ಬೇಕ.
ಅದ್ರಲ್ಲೇ ಒಳಗೆ ತೋರ್ಸಕ್ ಬಿಡಲ್ಲ, ಅದಕ್ಕೆ ಫೋಟೋನು ತಕೊಂಡಿಲ್ಲ, ವಿಡಿಯೋನು ಮಾಡಿಲ್ಲ.
ಭಾಳನಿಲ್ಲ ಅಲ್ಲಿ ನಾಷ್ಟಾ ಡೈರೆಕ್ಟ್ ಹೋಗೋದ.
ಸುಮ್ಮ ಹೋಗುದಷ್ಟೇ. ಊಟ ಮಾಡುಮ ಬರುದು.
ಊಟ ಅಲ್ಲ ಅದ, ನಾಷ್ಟಾ ಅದ.
ನಾಷ್ಟಾನ ಊಟ ಮಾಡ್ತೇವೆ.
ತಡ್ಕ.
ಕಟ್ಲೆಕಾಯಿ ಹೊಡಿತ್ ನೋಡಿ ಒಂದೇ ಸಲಕ್ಕೆ.
ನಾಷ್ಟಾ.
ಇರ್ತೈತಿಲ್ಲ.
ನಾಷ್ಟಾ ಪ್ರಸಾದ ನಿಲಯ ಇರ್ತೈತಿ.
ಚಾಲೂ ಐತ್ಲೆ. ಇಲ್ಲಿ ಇಟ್ಟಿದಿಲ್ಲ ಅವಾಗ.
ಇಲ್ಲಿ ಅಭಿಷೇಕದು ಮಾಡಿಸ್ತಾರಲ್ಲ, ಅವ್ರದ್ದು ನೋಡಿ.
ಡಿಸ್ಟರ್ಬ್ ಆಕತ್ತಂತ.
ಅಭಿಷೇಕ್ ಮಾಡತ್ತ. ಹಾ, ಎಲ್ಲಿ ಡಿಸ್ಟರ್ಬ್?
ಡಿಸ್ಟರ್ಬ್.
ಮತ್ತೆ ಅಭಿಷೇಕ ಎಲ್ಲ ಇಲ್ಲೇ ಮಾಡ್ತಾರ.
ಫ್ರೀ ಇದ್ದ ಮಾಡ್ಸ್ಬೇಕನ್ನಿಸ್ತ.
ಪ್ರಸಾದ ಸ್ಟಾರ್ಟ್ ಆಗೈತಿ. ಪರಾವ್.
ಮನಿಗ್ ಹೋಗತ್ತೇವಿ ಈಗ. ಮನಿಗ್ ಹೋಗಿ ಕೆಲ್ಸಕ್ಕೆ ಹೋಗ್ತಾನ. ನಾ ಆರಾಮ್ ಮನ್ಯಾಗ.
ಗೌರಿ ಹುಣ್ಣಿಮೆ ಐತಲ್ಲ, ಅದಕ್ಕೆ ಈಕಿ ರೆಡಿ ಆಗ್ಯಾಳ. ಅಂದ್ರ ಈಕಿದು ಇವತ್ತ ನಾರಿ ದಟ್ಟಿ ಐತಿ ನೋಡಿ. ಫ್ರೆಂಡ್ಶಿಪ್ ಎಷ್ಟ್ ಚಂದ ಮಾತಾಡ್ಕೊಂಡ್ ನಿಂತಾರ. ಕೌ ಬಾ ಹೋಗುನ, ಕೌ ಬಾ ಹೋಗುನ್, ಮಸ್ತ್ ಕಾಣತ್ಯಮ್ಮ. ಹಾಯ್ ಅನ್, ಹಾಯ್ ಅನ್. ಏನಿದೆ? ಬಾ ಹೋಗುನು. ಇಲ್ಲ ಹಿಂಗ್ ಕೊಡ ಕೈ. ಹೋಗ್ ಮುಂದೋಗ್ ಮುಂದೋಗ್. ತಿರುಗ್.
ಬಾ ಬಾ.
ನೀನೇ ನಿಂಗ ಅದು ಸರ.
ಬ್ಯಾಡ ಅಂತ ಬಿಡ.
ಇವ್ರು ಅವ್ರ ಮಮ್ಮಿ.
ಬರ್ರಿ.
ಏ ಬಾಮು, ಬಾ ಕವನ ಕವಿ. ಅಲ್ಲೆಲ್ಲ ನಿಂದ್ರ ಬಾ, ಚಂದ ಕಾಣಲ್ಲ ನೋಡಿ.
ಅಲ್ಲಿ ದೀಪ ಐತಿ.
ಹಾ, ಡ್ಯಾನ್ಸ್ ಮಾಡಮ್ಮ ಅಮ್ಮ, ಡ್ಯಾನ್ಸ್. ಇವ್ರ ಫೋಟೋ ಪೋಸ್ ನೋಡ್ರಿ, ಶೋ ಮಾಡಕ್ ನಿಂತಾರ ಇಲ್ಲಿ ಸಿರೆ. ಸೆಲ್ಫಿ ಪೋಸಸ್ ನೋಡ್ಕೊರಿ. ಈಗ ಪೋಸ್ ತೋರಿಸ್ತಾ.
ಎಲ್ಲಿ ಕತ್ತಿ?
ಲೇ ಕಾಲ ಒಂದ್ ತಗದು ಒಂದ್ ತೆಗಿಯಕ್ ನೋಡಿಕಿ ಹೆಂಗ ಹಂಗ.
ಏ, ನಾನು ಇದನ್ನ ತೆಗೆದು ಕೊಡ ನನಗ. ಇದನ್ನ ತೆಗೆದು ಕೊಡಿ, ದೀಪ ಇಡ್ಬೇಕಲ್ಲ.
ಕಾಲ ಎಲ್ಲ ಅರ್ಧಂಬರ್ಧ ಐತಿ.
ಎಲಿ ಅಡಿಕೆ ಹಾಕತ್ತಿ.
ಅಶ್ವಿನಿ ಅಮ್ಮು ಡ್ಯಾನ್ಸ್, ಅಮ್ಮು ಡ್ಯಾನ್ಸ್.
ಏಯ್ ಹಿಂಗ್ರಿ.
ಹೆಂಗ? ಏ ಬೇಬಿ, ಹೆಂಗ್ ಮಾಡ ಅಮ್ಮ? ಬಾ.
ಏ, ಚಂದ ಕುಂದ್ರಸ, ಮುಂದ್ ಕಾಲ್ ಮಾಡಿ.
ಗೀತಾಂಜಲಿ.
ತಡ್ಕೋ.
ಅಲ್ಲ, ಹಂಗಲ್ಲ, ಅದೇ ದೇವಿ ಮಾಡ್ದಾಗ ಹೆಂಗ್ ಮಾಡತ್ತಾಳ?
ಯಾರನ್ನು ಕರೀಲೇ ಇಲ್ಲಲ್ಲ.
ಕಾಲ್ ಉದ್ದ ಮಾಡಲ್ಲ. ಕಾಲ್ ಚಾಚಕ, ಕಾಲ್ ಕೆಳಬಿಡ.
ಏ, ಹಂಗೆಲ್ಲ ಮಾಡ್ಬೇಡ. ಕೈ ಮುಗಿ, ಕೈ ಮುಗಿ.
ಹಂಗೆಲ್ಲ ಮಾಡ್ಬಾರ್ದು. ಕಾಲ್ ಕೆಳಬಿಡ.
ನೀರಾಗಲೇನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನ ನಿನ್ನ ಅಂದ ಚಂದ ತೋರಲು,
ಅವ್ರಪ್ಪ ಬಂದಿದೆ ನಿನ್ನ ಅವರಪ್ಪ. ಮ್ಯಾಗ್ ಮಾಡ, ಮ್ಯಾಗ್ ಮಾಡ.
ಈ ಕಡೆ ಏನಾಗತ್ ನೋಡದ.
ಮಂಜಾಗಲೇನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನ ನಿನ್ನ
ಹೋಗನಿಂದ ಸ್ವಲ್ಪ ಮಾಡ.
ಅಷ್ಟ ದಂಡಿ.
ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ
ಏ, ಬಿಟ್ಟು ಕಟ್ಟಬೇಡ.
ಓಯ್, ನೀ ಏನ್ ಅನ್ಬೇಡ, ಸುಮ್ನಿರ.
ಕೊಡಲು ಹೊಗಳದೆ.
ಆ ಒಟ್ಟ ಬಾರಿ.
ಆಕೆ ಫೋಟೋನ ತೆಗಿದಿಲ್ಲ ನಾವು.
ತೆಗೀರಿ ಈಗ.
ನನ್ನ
ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪರೇಚರ್ ಸ್ಕೂಲಲ್ಲಿ.
ನಿಂತ.
ಏ, ಫೋನ್ ಕೊಡ ನಿಂದ.
ಗಟ್ಟಿ ಹಿಡ್ಕೊಳ್ಬೇ. ಹಾ ಹಾ, ಮ್ಯಾಗ ಎತ್ತು ಫೋನ. ಏ, ಫೋಟೋ ಹೊಡಿಬೇಡ.
ಹಾ ಡನ್.
ಆ ಕಡೆ ನೋಡು, ಆ ಕಡೆ ನೋಡು.
ಏ, ಕೈ ಮುಗಿಯಕ್ ತಾಟ್ ಐತ್ರಿ, ಹೆಂಗ್ ಮುಗಿ ಪಾಪದ.
ಕಾಣ್ ಕಾಣ್.
ಯಾರವ್ವ ಇವಳು ಚೆಲುವೆ ಚೆಲುವೆ,
ನಂದು ತೆಗಿರ್ಲೆ.
ಏ, ನಾ ಮಾಡ್ತೇನೆ ವಿಡಿಯೋ, ನಾ ಆರತಿ ಮಾಡ್ತೇನೆ, ಕಂಟಿನ್ಯೂ ಮಾಡಿ.
ಇವಳಂದಕ್ಕೆ ಸಾಟಿ ಎಲ್ಲು.
ಏನ್ ಅದೇ?
ಏನು ತಡಿ, ಚಂದ ಐತಿ ಹಚ್ಚ. ತೆಗಿಪ್ಪ ಚಂದಾಗಿ. ಅಲ್ಲಿ ನೋಡಪ್ಪಿ, ಅಲ್ಲಿ ನೋಡು.
ಹೆಣ್ಣಿಗೆ ಸೀರೆ ಯಾಕೆ ಅಂದ?
ಆಯ್ತು, ತಡಿ, ತೆಗೆದ.
ಹೆಣ್ಣಿಗೆ ಸೀರೆ ಯಾಕೆ ಅಂದ? ಆಹ ಅಂದ ಚಂದ, ಅವಳ ಅಂದ ಒಳಗೆ ಅಡಗಿರುವುದಿಂದ.
ಹಾ, ಜಾತಿ ಮಾಡ. ಹೋಗ್ರಿ. My dear heart.
ಸೀರೆಯಲ್ಲಿ ಹೆಣ್ಣು ಬೆಣ್ಣೆ, ಆ ಬೆಣ್ಣೆಯಂತೆ.
ಹೋಗ್ರಮ್ಮ.
ಹಣೆಯಲ್ಲಿ ಸಿಂಧು, ಝಲ್ ಝಲ್ ಗೆಜ್ಜೆಗಳು
ಸರಿ.
ಹಿಂಗ್ ಮಾಡು.
ನೋಡು.
ಸರಿ ಓಯ್.
ಸ್ವರಗಳ ಸ್ವರಗಳ ಇಂಪಾಗುವೆ
ತೆಗಿ.
I love you.
ನಡೆದರೆ ಆಹ ಸಂಕ್ರಾಂತಿ ಬಂದು ಹೋಗೋ ಹಬ್ಬಗಳು
ಏ ತಡಿ, ಆರತಿ ಮಾಡಿ ಹೋಗ್ಬೇಕಲ್ಲ. ಮಾಡ್ರಿ. ಅದಕ್ಕ ಎಬಸ್.
ಕಣ್ಣಿಗೆ ಹಬ್ಬ ಹಬ್ಬ ಹಬ್ಬ, ಕಣ್ಣಿಗೆ ಹಬ್ಬ.
ಮಾಡ್ಬರ್ರಿ ಮಾಡ್ಬರ್ರಿ. ಇಲ್ಲಿ ಸಿದ್ದರಾಮೇಶ್ವರಿಗೆ ಬೆಳಿಗ್ಗೆ ಹೋಗ್ರಿ ಬೇ.
ಏ, ಬರಮನ್ ಬೇಡ.
ಏ, ನಮ್ಮ ಮನಿಗೆ ಒಬ್ಬರ ಇನ್ನೂ ಹುಚ್ಚ.
ಇನ್ನ ಏನಾಯ್ತು?
ನಮ್ಮ ಮನಿಗೆ ಹೋಗಿ ತೆಗಿಬೇಕು.
ಏ, ಇಲ್ಲ, ಹಂಗ ಬೆಳಗ್ರಿ.
ಒಳಗ.
ಅಲ್ಲಿ ಹೋಗ್ ಬಂದ್ ಹೋಗೋಣ. ಅಲ್ಲಿ ಹೋಗ್ಬರಕ ಅವ್ರ ನಮಸ್ಕಾರ ಮಾಡ.
ಬರಾತೈತಿ. ಏ ಬೆಳಗ್ರಿ, ಇನ್ನೊಮ್ಮೆ ಇನ್ನೊಮ್ಮೆ ಬೆಳಗ್ಸ್ರಿ.
ಇದ ಯಾರ ಫೋನ್ ಇದೆ?
ಇಲ್ಲೇ ಇದು ಮಾಡ್ಬೇಕು ಇಲ್ಲಿ.
ಸ್ಟಾರ್ಟ್ ಆಗೈತಿ.
ಇಲ್ಲಿ ಟಿಕ್ ಮಾಡಿಂದ ನಂಬರ್ ಓಡ್ತೈತಿ ಇಲ್ಲಿ.
ನಂಬರ್.
ಓಡಾತೈತ್ರಿ.
ಈಗ ಓಡಾತೈತಿ.
ಇದು ಯಾರ ಫೋನ್ ಇದೆ?
ಅಣ್ಣ ಬರ್ರಿ.
ಏ ಬರ್ರಿ ನೀವು, ಗಂಗು ಬರ್ರಿ, ಇಬ್ರು ಕಡೆ ಮಂಜೆ ನೀ ತರ್ಸ್ಕೊಂಡೆ.
ಬರ್ರಿ.
ಸಣ್ಣ ತಲೆ.
ಸಣ್ಣದ ಇಟ ತಗೋ.
ಬಂದೆ ಅಂತ ದೊಡ್ಡಪ್ಪ ಇನ್ನೂ ವಿಡಿಯೋ ಮಾಡಾಕಂತಾನ.
ಅವನು ಏನೋ ಇಬ್ಬರಿಗೆ ಇಟ ನೀನ್ ಬಾಯ.
ಮಂಜು.
ಅಣ್ಣ, ಹಿಂಗ ಆಟ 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 ಮಾಡ.
ಏ, ನೀ ತೆಗಿ.
ಅದು ಉದ್ದ
ಏಯ್.
ಅಂದ ಅಂದಿ.
ನೀ ಅಂದಿ.
ಇಲ್ಲ. ಇಲ್ಲೇ.
ನೀನು ತೋರ್ಸ್ಕೋ, ನಿನಗೂ ತೋರ್ಸ್ಕೋ.
ಚಸ್ಮಾ ಹಿಂಗ ಅದು ಸ್ವಲ್ಪ.
ಮಾಡ್ಕೊ ಹಿಂಗ.
ಸ್ವಲ್ಪ
ಇವನು ಮನೆಯ.
ಹಾ.
ಇವನು ಮಂಜು ಮಂಜು.
ಮಾಣಿ ಮಾಣಿ.
ಏ ಮಾಡಿ.
ಬ್ಲ್ಯಾಕ್ ಗೊಬ್ಬರ.
ಹಾ.
ಸಾಕ ಮತ್ತೆ ಮಾಡೋದ್ ಬೇಡ.
ತಗೋರಿ. ನೀ ತಗೋ ಮಂಜು, ಗಂಗು.
ಇಲ್ಲಿ ನೋಡ್ರಿ, ಫ್ಯಾನ್ ಹಚ್ಚಿಲ್ಲ ನಾವು. ಇಲ್ಲಿ ರಾಯರಿದ್ದಾರೆ.
ಹೊಡಿತೀನಿ ಬಾ ನೀವು.
ಇಲ್ಲಿ ನಿಂತು ಅಲ್ಲಿ ನಿಂತು ಪಾಠ ಹೊಡ್ತೀರಿ, ಇಲ್ಲಿ ನಿಂತು ಮಾಡ್ರಿ.
ಹಾ, ಹೊಡಿತೇನೆ ಹೋಗು ಮಾರ್ರೆ.
ನಾನು ಗಂಗಾಧರ
ನೋಡ್ರಿ, ನನ್ನ ಬರ್ತಡಕ್ಕೆ ನಮ್ಮ ಮನೆಯವ್ರಿಗೆ ಗಿಫ್ಟ್ ಕೊಟ್ಟಿದ್ದಾರೆ.
ನಾನು ಗಂಗಾಧರ ಮಾಡಿಬೇಡ ಅನ್ಬೇಕು ನೀ. ಸಬರ ಸಬರ ಖರಾಬ್ ಮಾಡ್ರಿ ಅನ್ಬೇಕು ನೀ.
ಇವ್ರು ನೋಡ್ರಿ, ಫೋಟೋ ಎಷ್ಟು ಚಂದ ಹೊಡೆದಿದ್ದಾರೆ. ಹಾ, ಇಡೀ ಲಾಗ್ ಕಂಟಿನ್ಯೂ ಮಾಡ, ಲಾಗ್ ಕಂಟಿನ್ಯೂ ಮಾಡ.
ನಾನು ಈಗ ಲಾಗ ನಾ ಮಾಡ್ತೇನೆ ನೋಡ್ರಿ. ಇವ್ರ ಕಪಲ್ಸ್. ಇದ ಕೇಕ್ ರೀ, ಖಾಲಿ ಆಗೈತೆ ಅರ್ಧ. ನಿಜವಾಗ್ ಚಲೋ ಇಲ್ರಿ ಈಕಿ.
ಸೂಪರ್.
ಹಾ, ಫೋಟೋ ಶೂಟ್ ಮಾಡತತ್ರಿ.
ನಿಮ್ಮನ್ನು ಹೊಡ್ಯಾತ.
ನಾನು ಗಂಗಾಧರ ಮಾಡಿಬಾರ್ದು.
ನಾನು ಮಂಜುನಾಥ್ ಇದು ಬಿಡು.
ಮಣಿ, ಏ ಮಣಿ.
ಲಾಗ್ ಲಾಗ್ ರೀ, ಇದ ಲಾಗ ಫೋಟೋ ಹೊಡ್ಯಾತಾರ.
ಈಗ ನಮ್ದ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ರೆ ಐತ್ ನೋಡ್ರಿ ಕೇಕ್. ಕೇಕ್ ತಿಂದ್ರೆ ತಿಂದ್ ಹೋಗ್ಯಾರ ಎಲ್ಲಾರು.
ತಿಂದೋಗ್ಯಾರ ಆದ್ರ.
ಊಟಕ್ಕ ನಮ್ಮ ಮಾಮನಿಗೆ ಹೋಗ್ಬೇಕ.
ಅಲ್ಲಿಟ್ಟು ಬಂದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ಡೇ ಮುಗೀತು. ಮತ್ ನಾಳೆ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Bye bye, good night, sweet dream, take care, love you all.